ಜೀವನದಲ್ಲಿ ಹಲವಾರು ಆರಂಭಗಳಾಗುತ್ತೆ. ಕೆಲವೊಂದಿಷ್ಟು ಇರುವ ಭಾವನೆಗಳನ್ನ ಬಡ್ದು ಹಾಕಿದ್ರೆ ಮತ್ತೊಂದಿಷ್ಟು ಹೊಸ ಭರವಸೆಗಳನ್ನ ಹುಟ್ಟಾಕುತ್ತೆ. ಜೀವನದ ಏಳು ಬೀಳುಗಳ ನಡುವೆ ಅಬ್ರಾಡಲ್ಲಿ ಹೋಗಿ ಓದಬೇಕು ಅನ್ನೋ ಕನಸು ಕನಸಾಗೆ ಉಳಿದೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ದೇವರ ಕೃಪೆ, ಹಿರಿಯರ ಆಶೀರ್ವಾದ, ಹಿತೈಷಿಗಳ ಮಾರ್ಗದರ್ಶನ, ನನ್ನ ಕುಟುಂಬ ಮತ್ತು ಸ್ನೇಹಿತರ ಬೆಂಬಲ ಎಲ್ಲ ಸೇರಿ ಇವತ್ತು ಇಷ್ಟು ಮುಂದೆ ಬಂದಿದ್ದೀನಿ. ಮಂಜುಶ್ರೀ ಒಫಿಷಿಯಲಿ Bengaluru ಇಂದ ಬ್ರೆಮೆನಿಗೆ ಬಂದು ಸೆಟಲ್ ಆಗಿದ್ದಾಳೆ. ಸಂಕ್ರಾಂತಿ ಆಸ್ಪಾಸ್ನಲ್ಲಿ ನನ್ನ ಅಕ್ಕ ಒಬ್ಬರು, ನೀನು ಯಾಕೆ ಜರ್ಮನಿನಲ್ಲಿ MSc try ಮಾಡಬಾರ್ದು, ಬಜೆಟ್ ಫ್ರೆಂಡ್ಲಿ ಇದೆ ನೋಡು, ಟ್ರೈ ಮಾಡು ಅಂತ ಹೇಳಿದ್ರು. ಆಗ್ಲಿಂದ ಶುರುವಾಯಿತು ನನ್ನ ಪ್ರಯಾಣ. ಕಷ್ಟ ಇತ್ತು, ಆದರೆ ನಂಬಿಕೆ ಸಹ ಇತ್ತು. ಎಕ್ಸಾಮ್ಸ್ ಬರೆದು, ರಿಸರ್ಚ್ ಮಾಡಿ, ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡು ಅಪ್ಲಿಕೇಶನ್ಸ್ ಹಾಕಿ ದೇವ್ರಿಗೆ ಕೈ ಮುಗಿತಾ ಕೂತಿದ್ದೆ. ಕೊನೆಗೂ ಆತ ಕಣ್ತೆರ್ದ. ಸೆಪ್ಟೆಂಬರ್ಗೆ ಇಂಡಿಯಾನ್ ಬಿಟ್ಟು ಜರ್ಮನಿಗೆ ಹೊರಟೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನನಗೆ ತಿಳಿದಿರೋದನ್ನೆಲ್ಲವನ್ನ ಬಿಟ್ಟು ಒಂದು ಜಯಂಟ್ ಲೀಪ್ ಥರ ಆಯಿತು ಇದು. ಒಂದು ಕಡೆ ಎಕ್ಸೈಟ್ಮೆಂಟ್ ಇತ್ತು, ಆದರೆ ಮತ್ತೊಂದು ಕಡೆ ಭಯ ಕೂಡ ಇತ್ತು, ಇನ್ನೊಂದು ಕಡೆ ದುಃಖ. ಎಲ್ಲರನ್ನ ಬಿಟ್ಟು ಹೋಗ್ತಿದ್ದೀನಿ, ಎಲ್ಲವನ್ನ ಬಿಟ್ಟು ಹೋಗ್ತಿದ್ದೀನಿ. ಹೊಸ ದೇಶ, ಹೊಸ ಭಾಷೆ, ಹೊಸ ನಾಡು, ಹೊಸ ಸಂಸ್ಕೃತಿ, ಇದೆಲ್ಲ ಹೇಗೆ ಕಲಿತೀನೋ ಗೊತ್ತಿಲ್ಲ, ಆದರೆ ಕಲೀಲೇಬೇಕು. ಜೀವನದಲ್ಲಿ ಏನಾದರೂ ಪಡ್ಕೋಬೇಕು ಅಂದರೆ ಒಂದಿಷ್ಟು ಕಳ್ಕೋಬೇಕು ಅನ್ನೋ ಒಂದು ಮನೋಸ್ಥೈರ್ಯದಿಂದ ಹೊರಟು ನಿಂತೆ. ಮನೇಲೂ ಎಲ್ಲರೂ ನನ್ನ ಶಕ್ತಿಯಾಗಿ ನಿಂತರು. ಅವರಿರಲಿಲ್ಲ ಅಂದರೆ ನಾನು ಇಷ್ಟು ದೂರ ಬರೋಕ್ಕಾಗ್ತಾನೇ ಇರಲಿಲ್ಲ. ಎಮೋಷನ್ಸ್ ತುಂಬ ಜಾಸ್ತಿ ಇದ್ದಿದ್ದರಿಂದ ಯಾವ್ದು ಏನು ಫೀಲ್ ಮಾಡಬೇಕು ಅನ್ನೋದೇ ಕನ್ಫ್ಯೂಸ್ ಆಗಿ ಫುಲ್ ನಂಬಾಗೋಗಿದ್ದೆ ನಾನು. ಚಿಕ್ಕವಳಿದ್ದಾಗ ಹಾಸ್ಟೆಲ್ ಸೇರಿಸಿದ್ರು, ಆದರೆ ಅವ್ರನ್ನ ಬಿಟ್ಟು ನನಗಿರೋಕ್ಕಾಗಲಿಲ್ಲ, ನನ್ನನ್ನು ಬಿಟ್ಟು ಅವ್ರಿಗಿರೋಕ್ಕಾಗಲಿಲ್ಲ. ಒಂದು ವಾರಕ್ಕೆ ವಾಪಸ್ ಬಂದಿದ್ದೆ ನಾನು ಹಾಸ್ಟೆಲಿಂದ. ಈಗ ಗೊತ್ತಿಲ್ಲದೆ ಇರೋ ದೇಶ, ಸಾವಿರಾರು ಕಿಲೋಮೀಟರ್ ದೂರ ಬೇರೆ, ಏನೇ ಆದ್ರೂ ನಮಗೆ ನಾವೇ ನೋಡ್ಕೋಬೇಕು. ಇದೆಲ್ಲ ಭಯ ಇದ್ರೂ ನಮ್ಮಂಥ ಮಧ್ಯಮ ವರ್ಗದವ್ರಿಗೆ ಇದು ಹೊಸ ಅವಕಾಶಗಳನ್ನ, ಹೊಸ ಬಾಗಿಲನ್ನು ತೆರೆಯುತ್ತೆ. ಅದಕ್ಕೋಸ್ಕರ ಆದರೂ ನಾನು ಹೋಗಿ ಏನಾದರೂ ಸಾಧಿಸಬೇಕು ಅಂತ ಹೇಳಿ ಹೊರಟು ಬಂದಿದ್ದೀನಿ. ಇಷ್ಟೆಲ್ಲ ಯೋಚನೆಗಳ ಮಧ್ಯೆ ನನ್ನ ಫಸ್ಟ್ ಇಂಟರ್ನ್ಯಾಷ್ನಲ್ ಫ್ಲೈಟ್ ಜೊತೆಗೆ ಒಬ್ಬಳೇ ಟ್ರಾವೆಲ್ ಮಾಡ್ತಿರೋದು ಫಸ್ಟ್ ಟೈಮ್, ನನ್ನ ಲೈಫಲ್ಲೇ ಮೊದಲನೇ ಸರಿ. ಅದ್ರ ಬಗ್ಗೆ ಎಲ್ಲ ತುಂಬ ಭಯ ಇತ್ತು. ನನ್ನ ಲಗೇಜ್ ಓವರ್ ವೆಯ್ಟ್ ಇತ್ತು. ಆ್ಯಂಡ್ ನನ್ನ ಇಡೀ ಜೀವನಾನ ಕೇವಲ 2-3 ಸೂಟ್ ಕೇಸಲ್ಲಿ ಹೇಗೆ ತುಂಬಿಸ್ಕೊಂಡು ಹೋಗಿದ್ದೀನಿ, ಹೇಗೆ ಬಂದೆ ಅಂತ ನಂಗೆ ಇದುವರೆಗೂ ಅರ್ಥ ಆಗ್ತಿಲ್ಲ.
ಇದೆಲ್ಲ ಯೋಚನೆಗಳ ಮಧ್ಯ ಇಮಿಗ್ರೇಷನ್ಸ್ ಇದೆ, ನನ್ನ ಫ್ಲೈಟ್ 1 ಅವರ್ ಡಿಲೇ ಆಗಿತ್ತು, ಅದು ಇದು ಇನ್ನೂ ಏನೇನೋ ಹಲವಾರು ಪ್ರಶ್ನೆಗಳು ಓಡ್ತಿತ್ತು ನನ್ನ ತಲೆಯಲ್ಲಿ. ಆದರೆ ಇದೆಲ್ಲವನ್ನು ಮೀರಿ ಒಂದು ಎಕ್ಸೈಟ್ಮೆಂಟ್ ಸಹ ಇತ್ತು. ಹೊಸ ವಿಚಾರಗಳನ್ನ ಕಲಿತೀನಿ, ಹೊಸ ಎಕ್ಸ್ಪೀರಿಯನ್ಸಸ್, ಹೊಸ ಅನುಭವಗಳಾಗುತ್ತೆ. I will be more self sufficient, self independent ಆಗ್ತೀನಿ, ಜ್ಞಾನ ಪಡ್ಕೋತೀನಿ, ಮಾಸ್ಟರ್ಸ್ ಮಾಡ್ತೀನಿ ಅನ್ನೋದು ಫೋರ್ ಫ್ರಂಟಲ್ಲಿ ಇತ್ತು. ನನ್ನ ಲಗೇಜ್, ಇಮಿಗ್ರೇಷನ್, ಸೆಕ್ಯೂರಿಟಿ ಚೆಕ್ ಎಲ್ಲ ಟಕ್ ಟಕ್ ಅಂತ ಆಗೋಯಿತು. ಸದ್ಯಕ್ಕೆ ಏನೂ ಪ್ರಾಬ್ಲಮ್ ಇಲ್ಲದೆ. ಅದಾದಮೇಲೆ ನನ್ನ ಹತ್ರ ಆಲ್ಮೋಸ್ಟ್ 2-2.5 hours ಇತ್ತು ಏರ್ಪೋರ್ಟ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ನಿಧಾನ ಓಡಾಡಿಕೊಂಡು ಮನೆಯವರೆಲ್ಲ ಪದೇ ಪದೇ ಕಾಲ್ ಮಾಡಿ ಕೇಳ್ತಾಯಿದ್ರು, ಏನಾಯಿತು ಎತ್ತ ಅಂತ. ಅವ್ರಿಗೂ ಎಲ್ಲ ಅಪ್ಡೇಟ್ಸ್ ಕೊಡ್ತಾ ಏರ್ಪೋರ್ಟನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತಿದ್ದೆ. ಅದು ಟರ್ಮಿನಲ್ 2 ಆಗಿದ್ದರಿಂದ ನೋಡೋದಕ್ಕೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಕೊನೆಗೂ ಬೋರ್ಡಿಂಗ್ ಆಯಿತು. ನಾನು KLM ಫ್ಲೈಟಲ್ಲಿ ಹೊರಟಿದ್ದು. Bengaluru ಇಂದ ಆಮ್ಸ್ಟರ್ಡ್ಯಾಮ್ಗೆ KLM flight ಇತ್ತು, ಆಮ್ಸ್ಟರ್ಡ್ಯಾಮಿಂದ ಬ್ರೇಮನ್ಗೆ ಕನೆಕ್ಷನ್ ಫ್ಲೈಟ್ ಇತ್ತು. ಸೊ ಹತ್ತಿ ಬೋರ್ಡಿಂಗ್ ಆದಮೇಲೆ ಕೂತು ಇನ್ನೇನು ಫ್ಲೈಟ್ ಟೇಕ್ ಆಫ್ ಆಗೋದಕ್ಕೆ ರನ್ವೇ ಕಡೆ ಹೋಗ್ತಾ ಇದ್ದಾಗ ಸಡನ್ನಾಗಿ ರಪ್ ಅಂತ ಹೊಡೀತು, ನನ್ನ ದೇಶನ ನನ್ನ ಮನೇನ ಬಿಟ್ಟು ಹೋಗ್ತಿದ್ದೀನಿ ಅಂತ ಹೇಳಿ. ಆಗ ಫ್ಲೈಟಲ್ಲಿ ಕೂತ್ಕೊಂಡು ಒಂಚೂರು ಅತ್ತೆ. ಆಗ ಎಲ್ಲ ಎಮೋಷನ್ಸ್ ರಶ್ ಆಗಿ ಬಂತು. ಕೆಳಗಡೆ Bengaluru ಇನ ಆ ಬರ್ಡ್ I view ಅಂತಾರೆ ಅಲ್ಲ, ಅದ್ರಲ್ಲಿ ನೋಡ್ತಾ ಸಾವಿರಾರು ನಕ್ಷತ್ರ ಥರ ಕಾಣ್ತಿತ್ತು ಕೆಳಗಡೆ. ಇಲ್ಲಿ ನಮ್ಮ ಮನೆ ಇರ್ಬೋದಾ, ಇಲ್ಲಿ ಅಪ್ಪ ಅಮ್ಮ ಇರ್ಬೋದಾ, ನನ್ನ ತಮ್ಮ ಇರ್ಬೋದಾ, ನನ್ನ ಫ್ರೆಂಡ್ಸ್ ಇಲ್ಲಿರ್ಬೋದಾ ಅಂತ ತುಂಬ ಇಮ್ಯಾಜಿನ್ ಮಾಡ್ಕೊಳ್ತಿದ್ದೆ. ತುಂಬ ಎಮೋಷ್ನಲ್ ಆಗೋದೆ ಫ್ಲೈಟಲ್ಲಿ ಕೂತ್ಕೊಂಡು. ಅಷ್ಟು ಚೆನ್ನಾಗಿ Bengaluru ಸಹ ಕಾಣ್ತಿತ್ತು ಆ ಟೈಮಲ್ಲಿ, ಫುಲ್ ಮೆಸ್ಮರೈಸ್ಡ್ ಆಗೋಗಿದ್ದೆ. ಆದರೆ ಫ್ಲೈಟ್ ಟೇಕ್ ಆಫ್ ಆಗೋ ಅಷ್ಟೊತ್ತಿಗೆ 3, 3:30 ಆಗೋಗಿತ್ತು. ಅಷ್ಟೊತ್ತಿಗೆ ಮನೇಲೆಲ್ಲ ಮಲ್ಕೊಂಡಿದ್ರು. ಸೊ ಅದನ್ನೆಲ್ಲ ಜ್ಞಾಪಿಸ್ಕೊಂಡು ಒಂಚೂರು ಎಮೋಷ್ನಲ್ ಆದೆ. ಬಟ್ ಎಮೋಷ್ನಲ್ ಆದಾಗ ನಂಗೇನೋ ಗೊತ್ತಿಲ್ಲ, ನಿದ್ದೆ ಜಾಸ್ತಿ ಬರುತ್ತೆ. ಒಂದೇ ಸರಿ ಔಟ್ ಆಗೋಗ್ಬಿಟ್ಟೆ ನಾನು ಫ್ಲೈಟ್ ಒಳಗಡೆ ಕೂತ್ಕೊಂಡು. ಬೆಳಗ್ಗೆ ಎದ್ದು ನೋಡೋ ಅಷ್ಟೊತ್ತಿಗೆ ಆಮ್ಸ್ಟರ್ಡ್ಯಾಮ್ ಟೈಮಿಂಗ್ಸ್ ಪ್ರಕಾರ 5, 5:30 ಏನೋ ಆಗಿತ್ತು. ಇಂಡಿಯಾಲಿ ಆಗಲೇ ಟೈಮ್ 9:30. ಎದ್ದು ಕೂತು ಆಚೆ ಹೇಗಿದೆ ಏನು ಅಂತ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೆ. ನೋಡೋದಕ್ಕೆ ಏನೂ ಇರಲಿಲ್ಲ, ಆದರೂ ಒಂಥರ ರಮಣೀಯವಾಗಿತ್ತು ಎಲ್ಲ. ಮೋಡಗಳ ಮಧ್ಯೆ ತೇಲಾಡ್ತಿರೋದು, ಆ ಫೀಲಿಂಗೇ ಬೇರೆ. ಭೂಮಿ ಅಂತೂ ಕಾಣ್ತಾನೇ ಇಲ್ಲ, ಆದರೆ ಪರ್ವತ ಕಾಣ್ತಿತ್ತು. ಮೌಂಟ್ ಸಮಥಿಂಗ್ ಇತ್ತು, ನನಗೆ ಇವಾಗ ಮರ್ತೋಗಿದೆ ಅದು. ಬಟ್ ಅದು ಅಷ್ಟು ಟಾಪ್ ಪೀಕಲ್ಲಿರೋದು ಕಾಣ್ತಿತ್ತು. ಮೋಡಗಳ ಮಧ್ಯೆ ಹಾರ್ಕೊಂಡು ಹೋಗ್ತಿದ್ದಿದ್ದು. It was just amazing experience.
The biggest part here is agriculture for dairy farming, but they grow tulip bulbs,
Ik heb het idee dat ik de stront krijg.
cabbages are doing very well. So yeah.
Okay.
ನನ್ನ ಪಕ್ಕ ಒಬ್ಬರು ನೆದರ್ಲ್ಯಾಂಡ್ಸಿಂದ ಬಂದಿದ್ದ ಜೆಂಟಲ್ಮ್ಯಾನ್ ಕೂತಿದ್ರು. ಅವರು Bengaluru ಇಗೆ ಬಿಸ್ನೆಸ್ ಮೇರೆಗೆ ಬಂದವರು, ವಾಪಸ್ ಅವ್ರೂರಿಗೆ ಹೋಗ್ತಿದ್ರು. ಸೊ ನೆದರ್ಲ್ಯಾಂಡ್ಸಿಗೆ ನಾವು ಆಲ್ಮೋಸ್ಟ್ ಎಂಟರ್ ಆಗ್ತಿದ್ದಿದ ತಕ್ಷಣ ಅವರು ಅವ್ರ ದೇಶದ ಬಗ್ಗೆ, ಕೆಳಗಡೆ ಭೂಮಿಲಿ ಕಾಣಿಸ್ತಿದ್ದಿದ್ದು ಅಗ್ರಿಕಲ್ಚರ್ ಲ್ಯಾಂಡ್ ಬಗ್ಗೆ ಎಲ್ಲ ಹೇಳ್ತಾ ಹೋದರು. ನನ್ನನ್ನು ಕೇಳ್ತಾ ಹೋದರು, ಎಲ್ಲಿಂದ ಬರ್ತಿರೋದು, ಎಲ್ಲಿಗೆ ಹೋಗ್ತಿರೋದು, ಏನು ಓದಕ್ಕೆ ಹೋಗ್ತಿರೋದು, ಯಾವ ಯೂನಿವರ್ಸಿಟಿ ಅಂತ ಎಲ್ಲ ಕೇಳ್ತಿದ್ರು.
Flower auction.
Flower auction. That's the biggest.
We zijn er bijna.
That's the biggest of Europe.
Oh,
A huge amount of flowers are traded there.
okay. All kinds of flowers.
I'm the boss.
Oh,
Flower auction, I'm the boss.
Yeah.
Maar keurig allemaal. Ja, netjes.
yeah.
Heel netjes.
Welcome back home for you.
And this is the cargo route.
ಫ್ಲೈಟಲ್ಲಿ ಒಂಥರ ಏನು ನರ್ವಸ್ನೆಸ್ ಇತ್ತು ಅದೊಂಚೂರು ಕಡಿಮೆ ಆಯಿತು, because ತುಂಬ ಅಶ್ಯೂರೆನ್ಸಸ್ ಕೊಡ್ತಿದ್ರು ಅವರು. ಕೇಳಿದ್ರು, ನಿನ್ನ ಯೂನಿವರ್ಸಿಟೀಲಿ ಯಾರಾದರೂ ತುಂಬ ಫೇಮಸ್ ವ್ಯಕ್ತಿ ಇದ್ದಾರಾ, ಇಲ್ಲ ಏನಾದರೂ ಅಚೀವ್ಮೆಂಟ್ ಮಾಡಿರೋರು ಇದ್ದಾರಾ ಅಂತ. ನನಗೆ ಯಾರೂ ಇಲ್ಲ ಅಂತ ಅಂದೆ. ನನಗೆ ಎಕ್ಸಾಕ್ಟ್ಲಿ ಗೊತ್ತಿರಲಿಲ್ಲ. ಬಟ್ ಆಮೇಲೆ ಅವ್ರು ಇದ್ಕೊಂಡು, ಹೋಪ್ಫುಲಿ ಮುಂದೆ ನೀನು ಅದನ್ನು ಮಾಡ್ತೀಯಾ ಆ್ಯಂಡ್ ಇನ್ the future ನಾನು ಹೇಳ್ಬೋದು, ನಾನು ಅವಳ ಪಕ್ಕ ಕೂತಿದ್ದೆ ಅಂತ ಹೇಳಿಬಿಟ್ಟು ಅಂತ ಹೇಳಿದ್ರು. ಅದೆಲ್ಲ ತುಂಬ ಮೋಟಿವೇಶ್ನಲ್ ಆಗಿತ್ತು, ಹೊಸ ಹುರುಪನ್ನು ತುಂಬಿತು. ಫ್ಲೈಟ್ ಶಿಪೋಲಿ ಏರ್ಪೋರ್ಟಲ್ಲಿ ಲ್ಯಾಂಡ್ ಆದಮೇಲೆ ಅವರಿಗೆ ಬಾಯ್ ಹೇಳಿ ನನ್ನ ಕನೆಕ್ಷನ್ ಫ್ಲೈಟ್ ಇದ್ದಿದ್ದು ಗೇಟ್ ಕಡೆಗೆ ಹೊರಟೆ. ಶಿಪೋಲಿ ಏರ್ಪೋರ್ಟು ಸಹ ತುಂಬ ಚೆನ್ನಾಗಿತ್ತು. ಅದನ್ನು ನೋಡ್ತಾ ಹೋಗ್ತಾ ಇರಬೇಕಾದ್ರೆ ಇದು ಬುಕ್ ಸ್ಟೋರ್ ಕಾಣಿಸ್ತು. ಸೊ ಅಫ್ಕೋರ್ಸ್ ಒಳಗೋಗಿ ಯಾವ ಯಾವ ಬುಕ್ಸ್ ಇದೆ ಏನಿದೆ ಅಂತ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೆ. ಅದಾದಮೇಲೆ ಒಂದು ಸುವೆನಿಯರ್ ತೊಗೊಳ್ಳೇಬೇಕಿತ್ತು ಅಲ್ಲ, ನಾನು ಏರ್ಪೋರ್ಟಿಗೆ ಬಂದಿದ್ದೀನಿ ಅಂತ ಹೇಳಿ. ಅದಕ್ಕೋಸ್ಕರ ನನ್ನ ಜೀವನದಲ್ಲಿ ಹಲವಾರು ಬದಲಾವಣೆಗಳಾಗ್ತಿದೆ, ನನ್ನಲ್ಲೂ ನಾನು ಬದಲಾವಣೆಗಳು ತಂದ್ಕೊಳ್ಬೇಕು ಅಂತ ಹೇಳಿ ಅಟಾಮಿಕ್ ಹ್ಯಾಬಿಟ್ಸ್ ಬುಕ್ಸ್ನ ತೊಗೊಂಡು ಬಂದೆ. ಬಟ್ ಆಮೇಲೆ ಅಮ್ಮ ಕೊಟ್ಟಿದ್ದ ರೊಟ್ಟಿ ಇತ್ತು, ಅದನ್ನು ತಿಂದು ನನ್ನ ಕನೆಕ್ಷನ್ ಫ್ಲೈಟ್ಗೋಸ್ಕರ ಕಾಯ್ತಿದ್ದೆ. ಅದರದ್ದು ಬೋರ್ಡಿಂಗ್ ಆಯಿತು. ರನ್ವೇನಲ್ಲಿ ಎಷ್ಟೊತ್ತು ತೊಗೊಳ್ತು ಅಂದರೆ ಏರ್ಪೋರ್ಟಿಂದ ರನ್ವೇಗೆ ಹೋಗೋದಕ್ಕೇ ಅರ್ಧ ಗಂಟೆ ಹಿಡೀತು. ಬಟ್ ರನ್ವೇ ಒಂದು ಸರಿ ಟೇಕ್ ಆಫ್ ಆದಮೇಲೆ ಬ್ರೆಮೆನಿಗೆ ಬರೋದಕ್ಕೆ ಅರ್ಧ ಗಂಟೆನೂ ಹಿಡೀಲಿಲ್ಲ. ನಂಗೆ ಆಗಲೇ ಗೊತ್ತಾಗಿತ್ತು ಯುರೋಪ್ ಎಷ್ಟು ಚಿಕ್ಕದಿದೆ ಅಂತ ಹೇಳಿಬಿಟ್ಟು. ಬಟ್ ಕೊನೆಗೂ ಬಂದು ಬ್ರೆಮೆನ್ಗೆ ಲ್ಯಾಂಡ್ ಆದೆ ನಾನು. ಬ್ರೇಮೆನ್ ಕೂಡ ನನ್ನ ಅಷ್ಟೇ ಚೆನ್ನಾಗಿ ಸ್ವಾಗತ ಮಾಡ್ಕೊಳ್ತು. ಸಿಟಿ ಅಂತೂ ತುಂಬ ಚೆನ್ನಾಗಿದೆ. ಟಿಯರ್ 2 ಸಿಟಿ ಆದ್ರೂ ದೇರ್ಸ್ ಸೋ ಮಚ್ ಹಿಸ್ಟ್ರಿ ಈ ಸಿಟಿನಲ್ಲಿ, ಅಷ್ಟು ಚೆನ್ನಾಗಿದೆ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಸ್ಟಾರ್ಟಿಂಗ್ ಫ್ಯೂ ಡೇಸ್ ಆಟಮಿಂದ ಶುರು ಮಾಡಿ ನನ್ನ ವಿಂಟರ್ನ ಫಸ್ಟ್ ಸ್ನೋ ನೋಡಿದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿತ್ತು. ಇನ್ನೂ ಕಾಯ್ತಿದ್ದೀನಿ ಮತ್ತೆ ಸ್ನೋಫಾಲ್ ಆಗೋದಕ್ಕೆ. ಅದ್ರ ಜೊತೆ ನನ್ನ ಯೂನಿವರ್ಸಿಟಿ ಶುರು ಆಯಿತು. ಯೂನಿವರ್ಸಿಟಿ ಲೈಫ್ ತುಂಬ ಡಿಫ್ರೆಂಟ್ ಆಗಿದೆ ಇಂಡಿಯಾಗಿಂತ, ತುಂಬ ಅಡ್ವಾನ್ಸ್ಡ್ ಆಗಿದೆ. But at the same time ತುಂಬ ಫ್ರೀಡಮ್ ಕೊಡ್ತಾರೆ ನಮಗೆ, ಯಾವ ಥರ ಚೂಸ್ ಮಾಡ್ಕೋಬೋದು, ಏನು ಚೂಸ್ ಮಾಡ್ಕೋಬೋದು ಅಂತ. ಮಧ್ಯದಲ್ಲಿ ಸಿಟಿ ಎಕ್ಸ್ಪ್ಲೋರ್ ಮಾಡ್ತಾ, ನನ್ನನ್ನು ನಾನು ಎಕ್ಸ್ಪ್ಲೋರ್ ಮಾಡ್ಕೊಳ್ತಾ, ಅದ್ರ ಜೊತೆಗೆ ಇಲ್ಲಿನ ಲ್ಯಾಂಗ್ವೇಜ್ ಕಲಿತಾ, ಕ್ಲಾಸಸ್ ಅಟೆಂಡ್ ಮಾಡ್ತಾ.
ಲೈಫ್ 3 ತಿಂಗಳು ಕಳೆದೇ ಹೋಯಿತು ಇವತ್ತಿಗೆ. ಕರೆಕ್ಟಾಗಿ ನಾ ಬ್ರೇಮೆನಿಗೆ ಬಂದು 3 ತಿಂಗಳಾಯಿತು. ಹೌದು, ಕಷ್ಟ ಆಗುತ್ತೆ, ಫ್ಯಾಮಿಲಿನ ಮಿಸ್ ಮಾಡ್ತೀನಿ. ಆದರೆ ಇಲ್ಲಿ ಹೊಸ ಬಾಂಧವ್ಯಗಳನ್ನ ಬೆಳೆಸ್ಕೊತಿದ್ದೀನಿ, ಹೊಸ ಫ್ರೆಂಡ್ಸ್ ಮಾಡ್ಕೋತಿದ್ದೀನಿ, ಹೊಸ ಜನರನ್ನ ಮೀಟ್ ಮಾಡ್ತಿದ್ದೀನಿ. ಒಂದೊಂದು ಸರಿ ಭಯ ಆಗುತ್ತೆ, but at the same time excitement ಸಹ ಇದೆ. ಜೊತೆಗೆ ಬ್ರೇಮೆನಿಗೆ ಬಂದಮೇಲೆ ನನಗೆ ಅರ್ಥ ಆಗಿದ್ದು ಸನ್ಲೈಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿಬಿಟ್ಟು ಮನುಷ್ಯನಿಗೆ. ವಿಟಮಿನ್ ಡಿ ಸಿಗದೆ 3 ದಿನ ಫುಲ್ ಬಾಡಿ ಪೇಯ್ನಲ್ಲಿ ಮಲಗಿದ್ದೆ. ಆವಾಗಿಂದ ಒಂಚೂರು ಬೆಳಕು ಬಿದ್ರೂ ಹೋಗಿ ಆ ಅಂತ ಹೇಳಿ ಆಚೆ ನಿಂತ್ಕೋತೀನಿ ನಾನು. ಇಂಡಿಯಾಲಿದ್ದಾಗ ಪ್ರಾಪರ್ ಆಟಮ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಆಸೆ ಇತ್ತು. ಇಲ್ಲಿಗೆ ಬಂದು ಸ್ಟಾರ್ಟಿಂಗಲ್ಲೇ ಅದು ನೆರವೇರ್ತು, ಅದು ತುಂಬ ಖುಷಿ ಇತ್ತು. ಲೈಫ್ ಕಷ್ಟ ಇದೆ ಇಲ್ಲೂ, ಎಲ್ರೂ ಬಿಟ್ಟಿರೋದು, ಎಲ್ಲವನ್ನ ಬಿಟ್ಟಿರೋದು ಅಷ್ಟು ಈಸಿ ಇಲ್ಲ. ಹಲವಾರು ರೀತಿಯಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ. ನನ್ನ ಕೆರಿಯರ್ ಆಪ್ಷನ್ಸ್ ಬಗ್ಗೆ ಇರ್ಬೋದು, ಇಲ್ಲ ಲೈಫ್ ಬಗ್ಗೆ ಇರ್ಬೋದು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರಲ್ಲ, ಅದು ಈಗ ನಿಜ ಅಂತ ಅನ್ನಿಸ್ತಿದೆ. ಎಷ್ಟು ದಿನ ಬರೀ ಕೋಶ ಓದ್ತಿದ್ದೆ, ಇನ್ನು ಮೇಲೆ ಎರಡೂ ಕ್ಲೀನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನನ್ನ ಜರ್ನಿಗೆ ಎಷ್ಟೊಂದು ಜನ ನನ್ನ ಜೊತೆಗೆ ನಿಂತಿದ್ದಾರೆ. ಅವರೆಲ್ರಿಗೂ ನಾನು ಎಷ್ಟು ಚಿರಋಣಿ ಆಗಿದ್ದರೂ ಸಾಲೋದಿಲ್ಲ. ಅವರೆಲ್ರಿಗೂ ನಾನು thanks ಹೇಳ್ತೀನಿ. ಅದ್ರ ಜೊತೆಗೆ ನಾನು ನನಗೂ ಸಹ thanks ಹೇಳ್ತೀನಿ. ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಇವತ್ತಿಲ್ಲಿ ಬಂದು ನಿಂತಿದ್ದೀನಿ. ಒಂದು ಪುಟ್ಟ ಕನಸು ಕಂಡಿದ್ದೆ, ಅದಿವಾಗ ನನಸಾಗಿ ನನ್ನ ಮುಂದೆ ನಿಂತಿದೆ. ಅದನ್ನು ನಾನು ಬಿಟ್ಕೊಡೋದಿಲ್ಲ. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಬಂದ್ರೂ ಏನೇ ಆದ್ರೂ ಅದನ್ನು ಸಾಧಿಸೇ ಸಾಧಿಸ್ತೀನಿ. At the end of the day ಈ ಪಯಣ ಸುಗಮವಾಗಿಲ್ಲ ಅಂದ್ರೂ ಸ್ಥಿರವಾಗಿ ನಡೆಸ್ಕೊಂಡು ಹೋಗಬೇಕು ಅನ್ನೋ ಛಲದಿಂದ ಮುಂದುವರಿತಾ ಇದ್ದೀನಿ. ಈ ಪಯಣದಲ್ಲಿ ನನ್ನ ಜೊತೆಗೂಡಿ ಬಂದ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್ ಬಾಯ್.